ನಾವು ಸಿ ಎನ್ ಜಿ ಹಾಕ್ಸ್ಕೊಂಡು ರಿಸರ್ವೇಷನ್ ಡ್ಯೂಟಿ ಇತ್ತು. ಬ ದೊಡ್ಡನಾಗಮಂಗ್ಲದಿಂದ ಓಲ್ಡ್ ಮದ್ರಾಸ್ ರೋಡ್ಗೆ ಹೋಗಿ ಅವ್ರ ಪಿಕಪ್ ಪಾಯಿಂಟಿಗೆ ಎಂಟು ಗಂಟೆಗೆ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ K R Puram old Madras road ಕಡೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಮತ್ತು ಆ ಕಡೆಯಿಂದ ಯಾವುದೂ ಡ್ಯೂಟಿ ಇರಲಿಲ್ಲ. ಇನ್ನೂ ಒಂದು ಏರ್ಪೋರ್ಟ್ ರಿಸರ್ವೇಷನ್ ಡ್ಯೂಟಿ ಇತ್ತು. ಅದಕ್ಕೆ ಅಲ್ಲಿ ಹೋಗಿ ಅವ್ರನ್ನ ವೆಯ್ಟ್ ಮಾಡಿ ಮತ್ತು ಅವ್ರನ್ನ ಪಿಕಪ್ ಮಾಡಿಕೊಂಡು ಏರ್ಪೋರ್ಟ್ ಬ್ಯಾಕ್ ರೋಡಿಂದ ಹೊಸಕೋಟೆ ರೋಡಲ್ಲಿ ಹೋಗ್ಬಿಟ್ಟು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ಬ್ಯಾಕ್ ಡ್ಯೂಟಿ ಕೊಡ್ತಾನೋ ಇಲ್ವೋ ಕೊಡ್ತಾನೋ ಇಲ್ವೋ ಅಂದ್ಕೊಂಡು, ಯಾಕಂದರೆ ಎಲ್ಲ ರಜೆ ಹಾಕ್ಬಿಟ್ಟವ್ರೆ, ಊರುಗಳ್ಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ ಏನು ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ತಿದ್ದಂಗೆ ಡ್ಯೂಟಿ ಕೊಟ್ಟ, ಬ್ಯಾಕ್ ಡ್ಯೂಟಿ. ಇನ್ನು ಒಳ್ಳೇದಾಯಿತು ಅಂದ್ಕೊಂಡು ಟರ್ಮಿನಲ್ ಟೂಗೆ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಿಕೊಂಡು ಗಾಡಿಗಳು ನೋಡಿದ್ರೆ ಪಿಕಪ್ ಪಾಯಿಂಟ್ ಎಲ್ಲೋ ಐತೆ, ರೋಡಿವರೆಗೂ ಜಾಮು. ಯಾಕಂದರೆ ಅಷ್ಟು ಗಾಡಿಗಳಿದ್ದಾವೆ, ಅದ್ರ ಜನ ಇಲ್ಲ. ಅವ್ರನ್ನ ಕರ್ಕೊಂಡೋಗಿ ಸಿಟಿಗೆ ಡ್ರಾಪ್ ಮಾಡಿಬಿಟ್ಟು ಇನ್ನು ನಾವು ಹೊರಟ್ವಿ. ಸಣ್ಣ ಪುಟ್ಟ ಡ್ಯೂಟಿ ಮಾಡ್ಕೊಳ್ಳೋಣ ಅಂದರೆ ಮತ್ತೆ ಅಲ್ಲಿಂದ ಏರ್ಪೋರ್ಟ್ಗೆ ಕೊಟ್ಟ. ಅಲ್ಲಿ ಕರ್ಕೊಬಂದು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಡ್ಯೂಟಿ ಎತ್ಕೊಂಡು ಪ್ರೀಮಿಯರ್ ಕೊಟ್ಟ. ಮತ್ತು ಏನು ಮಾಡೋದು, ಎಲ್ಲಿ ಕೊಟ್ಟ, ಎಲ್ಲಿಗೆ ಬಿಡ್ತಾನೋ ಅಂತ ತಲೆನೋವಾಗ್ಬಿಟ್ಟಿತ್ತು. ಟಿ ಒನ್ಗೆ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ದೊಮ್ಲೂರಿಗೆ. ಅಲ್ಲಿ ಹೋಗ್ಬಿಟ್ಟು ಇನ್ನು ನೈಟ್ ಬೇರೆ ಟೈಮ್ ಆಯಿತು. ಇನ್ನು ನಾವು ಮನೆಗೆ ಹೊರಡೋ ಸಮಯ ಅಂತ ಅಂದ್ಕೊಂಡು ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡ್ಕೊಂಡು ಮೂರು ಸಾವಿರ ಆಗೈತೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಸಪೋರ್ಟ್ ಮಾಡಿ ಹಿಂಗೆ.